ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಐದು ಗ್ರಹಗಳು ಒಂದೇ ರಾಶಿಯಲ್ಲಿ ಗೋಚರಿಸುವ ಮೂಲಕ ನಿರ್ಮಾಣ ಮಾಡಿರುವ ಪಂಚಗ್ರಹಿ ರಾಜಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಪಂಚಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ರಾಶಿ ಚಕ್ರದ ಹನ್ನೆರಡನೇ ರಾಶಿ ಮೇಲಾಗಿ ಗುರು ಗ್ರಹದ ಸ್ವಾಮಿತ್ವದ ರಾಶಿ ಮೀನ ರಾಶಿಯಲ್ಲಿ ಒಟ್ಟು ಐದು ಗ್ರಹಗಳು ಒಟ್ಟಿಗೆ ಗೋಚರಿಸುವ ಮೂಲಕ ಅತ್ಯಂತ ಪ್ರಬಲ ಯೋಗಗಳನ್ನು ನಿರ್ಮಾಣ ಮಾಡಿವೆ. ಇಲ್ಲಿ ವಿಶೇಷವಾಗಿ ಗ್ರಹಗಳ ರಾಜನಾಗಿರುವ ಸೂರ್ಯದೇವನು, ಗ್ರಹಗಳ ರಾಜಕುಮಾರನಾಗಿರುವ ಬುಧದೇವು, ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರದೇವನು, ಪಾಪಿ ಗ್ರಹ ಅಥವಾ ಛಾಯಾಗ್ರಹವೆಂದು ಕರೆಯಲಾಗುವ ರಾಹು ಗ್ರಹ ಮತ್ತು ವಿಶೇಷವಾಗಿ ನೆಪ್ಚೂನ್ ಗ್ರಹವೂ ಕೂಡ ಗುರು ಗ್ರಹದ ರಾಶಿ ಮೀನರಾಶಿಯಲ್ಲಿ ಗೋಚರಿಸುತ್ತಲಿವೆ. ಇಲ್ಲಿ ಪ್ರಸ್ತುತ ಈ ಐದು ರಾಶಿಗಳು ಒಟ್ಟಿಗೆ ಗೋಚರಿಸಲಾಗಿ ಪಂಚಗ್ರಹಿ ರಾಜಯೋಗದ ಜೊತೆ ಜೊತೆಗೆ ಸೂರ್ಯ ಬುಧನಿಂದಾಗಿ ಬುಧಾದಿತ್ಯ ರಾಜಯೋಗ, ಹಾಗೆ ಸೂರ್ಯ ಮತ್ತು ಶುಕ್ರದೇವನಿಂದಾಗಿ ಶುಕ್ರಾದಿತ್ಯ ರಾಜಯೋಗ, ಜೊತೆ ಜೊತೆಗೆ ಶುಕ್ರ ಮತ್ತು ಬುಧನಿಂದಾಗಿ ಲಕ್ಷ್ಮೀನಾರಾಯಣ ರಾಜಯೋಗ, ಶುಕ್ರ ಮತ್ತು ರಾಹುವಿನಿಂದಾಗಿ ವಿಪರೀತ ರಾಜಯೋಗ, ಸೂರ್ಯ ಮತ್ತು ರಾಹುವಿನ ನಕಾರಾತ್ಮಕ ಯೋಗದ ನಿರ್ಮಾಣವಾಗಿರಲಿದೆ. ಈ ಎಲ್ಲ ರಾಜಯೋಗಗಳು ಪ್ರತ್ಯೇಕವಾಗಿ ಭಿನ್ನ ವಿಭಿನ್ನ ಫಲಗಳನ್ನು ಪ್ರದಾನ ಮಾಡಲಿದ್ದು, ಕೆಲಕಡೆಗಳಲ್ಲಿ ಅತ್ಯಂತ ಶುಭಕರವು ಮತ್ತು ಕೆಲಕಡೆಗಳಲ್ಲಿ ವಿಶೇಷ ಎಚ್ಚರಿಕೆಯ ಫಲಗಳನ್ನು ಪ್ರದಾನ ಮಾಡಲಿವೆ. ಆದಾಗ್ಯೂ ಇಲ್ಲಿ ವಿಶೇಷವೆನ್ನುವಂತೆ ಈ ಐದು ಗ್ರಹಗಳು ಒಟ್ಟಿಗೆ ಗೋಚರಿಸುವ ಮೂಲಕ ಪಂಚಗ್ರಹಿ ಯೋಗದ ಮೂಲಕ ಬಹುತೇಕ ಶುಭ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿವೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರಸ್ತುತ ಮೀನರಾಶಿಯಲ್ಲಿ ಒಟ್ಟು ಐದು ಗ್ರಹಗಳ ಸಂಯೋಜನೆಯಿಂದಾಗಿ ರೂಪುಗೊಂಡಿರುವ ಪಂಚಗ್ರಹಿ ಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಪ್ರಸ್ತುತ ರೂಪುಗೊಂಡಿರುವ ಪಂಚಗ್ರಹಿ ವಿಶೇಷ ರಾಜಯೋಗವು ಗುರುವಿನ ರಾಶಿ ಮೀನರಾಶಿಯಲ್ಲಿ ಅಂದರೆ ನಿಮ್ಮ ದ್ವಾದಶ ಭಾವವನ್ನು ಪ್ರಭಾವಿತಗೊಳಿಸಲಿದೆ. ಇಲ್ಲಿ ನಿರ್ಮಾಣಗೊಂಡಿರುವ ಪಂಚಗ್ರಹಿ ರಾಜಯೋಗದ ಪ್ರಭಾವಗಳು ಖಂಡಿತ ನಿಮ್ಮ ಪಾಲಿಗೆ ಅಧಿಕ ಸಫಲತೆಯನ್ನು ಹೊತ್ತು ತರಲಿದ್ದು, ಇಲ್ಲಿ ನಿಮ್ಮ ಬಹುತೇಕ ಮನೋಕಾಮನೆಗಳು ಈಡೇರುವ ಸಮಯವಿದಾಗಿ ಸಾಬೀತಾಗಲಿದೆ. ಇಲ್ಲಿ ಒಟ್ಟು ಐದು ಗ್ರಹಗಳು ಒಂದೇ ಅಂಶದಲ್ಲಿ ಸೇರಿ ನಿರ್ಮಾಣ ಮಾಡುತ್ತಲಿರುವ ಪಂಚಗ್ರಹಿ ಹೆಸರಿನ ಯೋಗವು ಭೂಮಿ ಭವನದ ಸುಖವನ್ನು ಕರುಣಿಸುವ ಯೋಗವಾಗಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಭೂಮಿಗೆ ಸಂಬಂಧಿ ವಿಷಯದಲ್ಲಿ ಹೆಚ್ಚು ಲಾಭವನ್ನು ಹೊಂದುವುದರ ಜೊತೆಗೆ ಸ್ವತಃ ಭೂಮಿಯೊಂದನ್ನು ಖರೀದಿಸಬಹುದಾಗಿದೆ. ಇಲ್ಲಿ ರೂಪುಗೊಳ್ಳಲಿರುವ ರಾಜಯೋಗವು ನಿಮಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಿದ್ಧಿಯನ್ನ ಒದಗಿಸಲಿದೆ. ಇಲ್ಲಿ ನೀವು ಬಹುತೇಕ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿಯನ್ನು ಹೊಂದುವಂತೆ ಕಂಡುಬರಲಿದ್ದೀರಿ. ವಿಶೇಷವಾಗಿ ಈ ಅವಧಿಯಲ್ಲಿ ನೀವು ಕೈಗೊಳ್ಳುವ ಯೋಜನೆಗಳು ಕೂಡ ಸರ್ವ ರೀತಿಯಲ್ಲಿಯೂ ಸಫಲತೆಯನ್ನು ಕಾಣಗಲಿವೆ. ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗ ಮತ್ತು ಸೂರ್ಯ ಶುಕ್ರನ ಶುಕ್ರಾದಿತ್ಯ ರಾಜಯೋಗವು ನಿಮಗೆ ಆರ್ಥಿಕ ರೂಪದಲ್ಲಿಯೂ ಹೆಚ್ಚು ಸಮೃದ್ಧಿಯನ್ನ ಒದಗಿಸಲಿದೆ.
ಇಲ್ಲಿ ನೀವು ಹಣವನ್ನು ಉಳಿಸಿ ಬೆಳೆಸುವ ಕಲೆಯನ್ನು ಅರಿತುಕೊಳ್ಳಲಿದ್ದೀರಿ. ಇಲ್ಲಿ ಸಾಲದಿಂದಲೂ ನೀವು ಮುಕ್ತಿಯನ್ನ ಹೊಂದಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ವಿಶೇಷ ಹೂಡಿಕೆಗಳಿಗೂ ನೀವು ಮುಂದಾಗುವ ಮೂಲಕ ಭವಿಷ್ಯದಲ್ಲಿಯೂ ಲಾಭ ಹೊಂದಬಹುದಾಗಿದೆ. ಈ ಅವಧಿಯಲ್ಲಿ ನಿಮ್ಮಲ್ಲಿರುವ ವಿಶೇಷ ಚತುರತೆಯು ಅನೇಕ ಕಾರ್ಯಗಳಲ್ಲಿ ಭರಪೂರ ಲಾಭವನ್ನು ಹೊಂದಬಹುದಾಗಿವೆ. ಜತೆ ಜತೆಗೆ ಇಲ್ಲಿ ನಿಮ್ಮ ನೇರ ನುಡಿ ಮತ್ತು ಉತ್ತಮ ವೈಚಾರಿಕ ಕ್ಷಮತೆಯಿಂದಾಗಿ ನಿಮಗೆ ಸಮಾಜದಿಂದಲೂ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಅಲ್ಲದೆ ಈ ಅವಧಿಯಲ್ಲಿ ಯಾರು ಸ್ವಂತಹ ಮನೆಯ ಕನಸು ಕಾಣುತ್ತಲಿದ್ದಾರೋ ಅವರ ಕನಸು ಸಾಕಾರಗೊಳ್ಳುವ ಪೂರ್ಣ ಅವಕಾಶಗಳು ಲಭಿಸಲಿವೆ. ಜತೆ ಜತೆಗೆ ಈ ಅವಧಿಯಲ್ಲಿ ಕೆಲ ಜಾತಕದವರಿಗೆ ಭೂಮಿ ಅಥವಾ ಆಸ್ತಿಗೆ ಸಂಬಂಧಿತ ವಿವಾದಗಳು ಬಾಧಿಸುತ್ತಲಿದ್ದರೆ ಈಗ ಆ ಎಲ್ಲ ವಿವಾದಗಳಿಂದ ನಿಮಗೆ ಹೊರಬರಲು ಸಾಧ್ಯವಾಗಲಿದೆ. ಈ ಸಂಬಂಧ ಕೋರ್ಟ್ ಕಚೇರಿಯಲ್ಲಿ ಮೊಕದ್ದಮೆಗಳು ನಡೆದುಕೊಂಡು ಬರುತ್ತಲಿದ್ದರೆ ಅಲ್ಲಿಯೂ ನಿಮಗೆ ವಿಜಯದ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಹೀಗಾಗಿ ಈ ವಿಶೇಷ ಸಮಯ ನಿಮ್ಮ ಪಾಲಿಗೆ ಲಾಭದಾಯಕವಾಗಿಯೂ ಸಾಬೀತಾಗಬಹುದಾಗಿದೆ. ಇನ್ನು ಇಲ್ಲಿ ನಿರ್ಮಾಣವಾಗುತ್ತಲಿರುವ ಪಂಚಗ್ರಹಿ ರಾಜಯೋಗದಿಂದಾಗಿ ಪರಿಸ್ಥಿತಿಯನ್ನ ಅರಿತುಕೊಳ್ಳುವ ವಿಶೇಷ ಚತುರತೆಯೂ ಕೂಡ ನಿಮ್ಮದಾಗಿರಲಿದೆ. ಎದುರಿನವರ ವ್ಯಕ್ತಿತ್ವದ ಅಂದಾಜು ಕೂಡ ನಿಮಗೆ ಬಹುಬೇಗನೆ ಆಗಲಿದೆ. ವಿಶೇಷವಾಗಿ ಇಲ್ಲಿ ಈ ಸಮೃದ್ಧ ಯೋಗದ ಕಾರಣ ವಿದ್ಯಾರ್ಥಿಗಳು ಅಪಾರ ಲಾಭ ಹೊಂದಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಯಾರು ವಿಜ್ಞಾನಕ್ಕೆ ಸಂಬಂಧಿತ ಕ್ಷೇತ್ರ, ಜ್ಯೋತಿಷ್ಯಶಾಸ್ತ್ರ ಅಥವಾ ನಿಗೂಢ ವಿಷಯಗಳ ಕುರಿತಾಗಿ ಅಧ್ಯಯನದಲ್ಲಿ ತೊಡಗಿರುವರೋ ಅವರಿಗೆ ವಿಶೇಷ ಉನ್ನತಿಯ ಪ್ರಾಪ್ತಿ ಉಂಟಾಗಲಿದೆ. ಜತೆ ಜತೆಗೆ ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿರುವ ಜಾತಕದವರು ಸೇರಿ ಸಾಮಾಜಿಕ ಕಾರ್ಯಗಳ ಕುರಿತಾಗಿ ಆಸಕ್ತಿ ಹೊಂದಿರುವವರಿಗೆ ಉತ್ತಮ ಅವಕಾಶಗಳು ಲಭಿಸಲಿವೆ. ಇಲ್ಲಿ ನೀವು ನಿಮ್ಮ ವೃತ್ತಿ ರಂಗದಲ್ಲಿ ಹೆಚ್ಚು ಪ್ರಖರತೆ ಹೊಂದುವುದರೊಂದಿಗೆ ಪದ ಪ್ರತಿಷ್ಠೆಯನ್ನು ಸಹ ಪಡೆದುಕೊಳ್ಳುವಲ್ಲಿ ಶಕ್ತರಾಗಿ ಕಂಡು ಬರಲಿದ್ದೀರಿ. ಇನ್ನು ಇದರ ಜೊತೆಗೆ ಇಲ್ಲಿ ನಿರ್ಮಾಣಗೊಳ್ಳುತ್ತಲಿರುವ ಪಂಚಗ್ರಹಿ ರಾಜಯೋಗದಿಂದಾಗಿ ಇಲ್ಲಿ ನೀವು ನಿಮ್ಮ ಬುದ್ಧಿವಂತಿಕೆಯ ಜೊತೆ ಜೊತೆಗೆ ದೈಹಿಕ ಪರಿಶ್ರಮದಿಂದಾಗಿಯೂ ವಿಶೇಷ ಪ್ರಗತಿ ಹೊಂದಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಶತ್ರುಗಳ ಮೇಲೆ ಹೆಚ್ಚು ಪ್ರಭಾವಗಳನ್ನು ಬೀರಬಲ್ಲವರಾಗಿ ಕಂಡು ಬರಲಿದ್ದು, ಹೀಗಾಗಿ ಇಲ್ಲಿ ಶತ್ರುಗಳು ನಿಮ್ಮಿಂದ ಖಂಡಿತ ಅಂತವನ್ನು ಕಾಯ್ದುಕೊಳ್ಳಲಿದ್ದಾರೆ. ಇನ್ನು ಈ ವಿಶೇಷ ಯೋಗವು ನಿಮಗೆ ದೈಹಿಕ ಪ್ರಬಲತೆಯನ್ನು ಕರುಣಿಸುವುದರಿಂದಾಗಿ ಇಲ್ಲಿ ಸಹಜವಾಗಿಯೇ ನಿಮ್ಮ ಆರೋಗ್ಯದಲ್ಲಿಯೂ ವಿಶೇಷ ಸುಧಾರಣೆ ಕಂಡು ಬರಲಿದೆ. ಇಲ್ಲಿ ನಿಮಗೆ ಈ ಹಿಂದಿನಿಂದ ಬಾಧಿಸುತ್ತಲಿದ್ದ ಬಹುತೇಕ ಆರೋಗ್ಯ ಸಮಸ್ಯೆಗಳು ಖಂಡಿತ ದೂರಗೊಳ್ಳುವುದರ ಜೊತೆ ಜೊತೆಗೆ ಇದರ ಪ್ರಭಾವ ನಿಮ್ಮ ಮಾನಸಿಕತೆಯ ಮೇಲೂ ಕಂಡು ಬರಲಿದ್ದು, ಇಲ್ಲಿ ಖಂಡಿತ ನೀವು ಮಾನಸಿಕ ರೂಪದಲ್ಲಿಯೂ ಹೆಚ್ಚು ಸದೃಢತೆಯನ್ನು ಅನುಭವಿಸಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ಈ ವಿಶೇಷ ಸಮಯವು ನಿಮ್ಮ ಪಾಲಿಗೆ ಖಂಡಿತ ಫಲಪ್ರದವಾಗಿರಲಿದ್ದು, ಇಲ್ಲಿ ಸಮಯಕ್ಕನುಗುಣವಾಗಿ ನೀವು ನಿಮ್ಮ ದಿನಚರಿಯನ್ನು ರೂಪಿಸಿಕೊಂಡು ಮುನ್ನಡೆಯುವುದು ಉತ್ತಮವಾಗಿರಲಿದೆ. ವೀಕ್ಷಕರೇ, ಇಲ್ಲಿ ನಿರ್ಮಾಣಗೊಳ್ಳಲಿರುವ ಪಂಚಗ್ರಹಿ ರಾಜಯೋಗದ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.